ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಕನ್ಯಾ ರಾಶಿಯ ಮಾಸ ಭವಿಷ್ಯ. ಕನ್ಯಾ ರಾಶಿಗೆ ಮೊದಲಿಂದಲೂ ಇದೆ ದೇಹದಲ್ಲಿ ಸ್ವಲ್ಪ ಆಯಾಸ, ಸ್ವಲ್ಪ ಸುಸ್ತು ಸಂಕಟದ ವಾತಾವರಣ, ಇದೆಲ್ಲವೂ ಸಹ ಮೊದಲಿಂದಲೂ ಇದೆ. ಈ ಮಾಸದಲ್ಲಿ ಆ ಕೇತುವಿನ ಜೊತೆಯಲ್ಲಿ ಸೂರ್ಯಗ್ರಹನ ಪ್ರವೇಶದಿಂದ ಆರೋಗ್ಯ ಇನ್ನೂ ಉಲ್ಬಣಗೊಳ್ಳುತ್ತೆ. ಆರೋಗ್ಯದಲ್ಲಿ ಇನ್ನೂ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳು, ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಯಾಕೆ ಅಂದರೆ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ ಕನ್ಯಾ ರಾಶಿಯವರಿಗೆ ರಾಹು, ಕೇತು ಮತ್ತು ರವಿಯ ಪ್ರವೇಶದಿಂದ. ಜೊತೆಯಲ್ಲಿ 12ನೇ ಮನೆಯಲ್ಲಿರುವಂತಹ ಬುಧಗ್ರಹ ಬುದ್ಧಿ ಚಂಚಲತೆ, ಬುದ್ಧಿ ಸ್ಥಿಮಿತವನ್ನು ಕಳ್ಕೊಳ್ಳುವಂಥದ್ದು, ಭಯದ ವಾತಾವರಣವನ್ನು ಸೃಷ್ಟಿಯನ್ನು ಮಾಡುವಂಥದ್ದು, ಆರೋಗ್ಯದಲ್ಲಿ ಏರುಪೇರುಗಳು ವ್ಯತ್ಯಾಸಗಳಾಗುವಂಥದ್ದು, ಕೈ ಹಾಕಿದ ಕೆಲಸವೆಲ್ಲವೂ ನಷ್ಟಕ್ಕೆ ದೂಡುವಂಥದ್ದು, ಇದೆಲ್ಲವೂ ತಂದುಕೊಟ್ಟು ಯಾವುದೇ ಶುಭ ಕಾರ್ಯಗಳಿಗೆ ಕೈಯಿಟ್ಟರೂ ಸಹ ಅದು ಅನಿಷ್ಟವನ್ನುಂಟು ಮಾಡುತ್ತೆ. ಶುಭ ಕಾರ್ಯಗಳೆಲ್ಲವೂ ಕೈ ತಪ್ಪು ಹೋಗುವಂತಹ ಸನ್ನಿವೇಶಗಳು, ಪ್ರಯತ್ನಿಸಿದ ಕೆಲಸದಲ್ಲಿ ಎಲ್ಲವೂ ಸಹ ನಷ್ಟದ ಮಾರ್ಗವನ್ನು ಹಿಡಿಯುವಂತಹ ದಿನಗಳು ಕನ್ಯಾ ರಾಶಿಯವರಿಗಿರುತ್ತೆ. ಕನ್ಯಾ ರಾಶಿಯವರಿಗೆ ಈ ಮಾಸ ದೊಡ್ಡ ಮಟ್ಟದ ನಷ್ಟವನ್ನುಂಟು ಮಾಡುವಂತಹ ಮಾಸವಾಗಿ ಖಂಡಿತವಾಗಿ ಈ ಸೆಪ್ಟೆಂಬರ್ ಮಾಸ ಬಂದಿರುತ್ತೆ. ಈ ಸೆಪ್ಟೆಂಬರ್ ಮಾಸ ಕನ್ಯಾ ರಾಶಿಯವರಿಗೆ ಹಣಕಾಸಿನ ದುಂದುವೆಚ್ಚಗಳು ಆಗುತ್ತೆ, ಸಾಲದ ಬಾಧೆ ಜಾಸ್ತಿ ಆಗುತ್ತೆ, ಸಾಲವನ್ನು ಮಾಡುವಂಥ ಸನ್ನಿವೇಶಗಳು ಒದಗಿ ಬರುವಂಥ ಸನ್ನಿವೇಶಗಳು ಬರುತ್ತೆ. ಜೊತೆಯಲ್ಲಿ ನಿಮಗೆ ಯಾವಾಗ ಜನ್ಮರಾಶಿನಲ್ಲಿ ರವಿಯ ಜೊತೆಯಲ್ಲಿ ಕೇತುಗ್ರಹ ಸೇರಿಕೊಳ್ಳುತ್ತೆ, ನೀವು ತಿಳ್ಕೊಳ್ಬೇಕಾಗ್ತದೆ. ಈ ಮಾಸ ನೀವು ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಯಾರೇ ಹಿರೀಕರು ತೀರ್ಕೊಂಡಿದ್ದರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಅವರಿಗೆ ಒಂದು ಅವರ ನಮನವನ್ನು, ಅವರ ಧ್ಯಾನವನ್ನು, ಅವರ ಉಪಾಸನೆಯನ್ನು ನೀವು ಮಾಡಬೇಕಾಗ್ತದೆ. ಯಾಕೆ ಅಂದರೆ ಮರಣ ಹೊಂದಿದಂತಹ ಹಿರಿಯರ ಶಾಪ ನಿಮ್ಮನ್ನು ಈ ತಿಂಗಳು ಕಾಡುತ್ತೆ. ಅದರಿಂದಲೇ ಇಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳು ಬರಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಆದ್ದರಿಂದ ಈ ಮಾಸದಲ್ಲಿ ಪಿತೃಪಕ್ಷ ಹುಣ್ಣಿಮೆಯಿಂದ ಸ್ಟಾರ್ಟ್ ಆಗುತ್ತೆ, ಅಮಾವಾಸ್ಯೆವರೆಗೂ ಇರುತ್ತೆ. ಈ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಯಾವುದಾದ್ರೂ ಒಂದು ದಿನ ನಿಮ್ಮ ಮನೆಯಲ್ಲಿ ತೀರ್ಕೊಂಡಿರುವಂತಹ 3 ತಲೆಮಾರಿನವ್ರು ಯಾರೇ ಸಿಕ್ಕರು ಅವರೆಲ್ಲರಿಗೂ ಪೂಜೆ ಮಾಡುವುದನ್ನು ನೀವು ಈ ತಿಂಗಳು ಅದನ್ನು ಅಭ್ಯಾಸ ಮಾಡಿ, ಈ ತಿಂಗಳು ಅದನ್ನು ಆರಂಭವನ್ನು ಮಾಡಿದಾಗ ನಿಮಗೆ ಹಿರೀಕರ ಅಂದರೆ ದೈವಾಧೀನರಾದಂತಹ ಅಂತಹ ಆತ್ಮ ನಿಮಗೆ ಅನುಗ್ರಹವನ್ನು ಮಾಡುತ್ತೆ. ಸಮಸ್ಯೆಯಿಂದ ಸ್ವಲ್ಪ ವಿಮುಕ್ತರಾಗ್ತೀರಿ. ಆದರೂ ಸಹ ಸೆಪ್ಟೆಂಬರ್ ತಿಂಗಳು ಕನ್ಯಾ ರಾಶಿಯವರು ಭಾಳ ಜಾಗರೂಕತೆಯಿಂದ ಇರಬೇಕಾಗ್ತದೆ. ಸ್ವಲ್ಪ ಯಾಮಾರಿದ್ರು, ಸ್ವಲ್ಪ ನಾವು ಮೈ ಮರೆಯುವಂತಹ ಸನ್ನಿವೇಶಗಳನ್ನು ಮಾಡಿಕೊಂಡ್ರೆ ನಾವು ಪಶ್ಚಾತ್ತಾಪವನ್ನು ಪಡಬೇಕಾಗ್ತದೆ. ಯಾಕೆ ಅಂದರೆ ಯಾವ ಸ್ನೇಹಿತರಾಗಲಿ, ಯಾವ ಬಂಧುಗಳಾಗಲಿ, ಯಾವ ಬಳಗವಾಗಲಿ ನಿಮ್ಮ ಸಪೋರ್ಟ್ಗೆ ಯಾರೂ ಬರೋದಿಲ್ಲ. ನೀವು ಒಬ್ಬಂಟಿಯಾಗಿ ನೀವು ಎದುರಿಸ್ಬೇಕಾಗ್ತದೆ. ಯಾಕೆ ಅಂದರೆ ಎಲ್ಲರೂ ನಿಮ್ಮನ್ನು ಕಂಡಾಗ ಅವಹೇಳನವಾಗಿ ಮಾತನಾಡ್ತಾರೆ, ತುಚ್ಛವಾಗಿ ಕಾಣ್ತಾ ಇರ್ತಾರೆ. ಅದನ್ನು ಎದುರಿಸೋಕ್ಕೆ ನೀವು ಇವಾಗಲೇ ನೀವು ಪ್ರಿಪೇರ್ ಆಗಬೇಕಾಗ್ತದೆ, ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಕನ್ಯಾ ರಾಶಿಯವರು ಯಾವಾಗಲೂ ಸಹ ನೀವು ಈ ಮಾಸದಲ್ಲಿ ಏನು ಮಾಡಬೇಕು ಅಂದರೆ ಸ್ವಲ್ಪ ಗೋಧಿ ಧಾನ್ಯ, ಸ್ವಲ್ಪ ಹುರುಳಿಕಾಳು ಎರಡನ್ನೂ ತೆಗೆದುಕೊಂಡೋಗಿ ನವಗ್ರಹದಲ್ಲಿರುವಂತಹ ಕೇತುಗ್ರಹದ ಹತ್ರ ಇಟ್ಟು ಒಂದು ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿರುವಂಥ ಅರ್ಚಕರಿಗೆ ದಾನ ಕೊಟ್ಟು ಬನ್ನಿ. ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಆರೋಗ್ಯ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮೋ ನಮಃ. ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಅದನ್ನು ನಿಮ್ಗೆ ಬರಲಿಲ್ಲ ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ದೇವ್ರ ಮನೆಯಲ್ಲೋ ನಿಮಗೆಲ್ಲಾಗತ್ತಲ್ಲಿ ಕೂತ್ಕೊಂಡು ಒಂದು 5 ನಿಮಿಷಗಳ ಕಾಲ ಓಂ ನಮಃ ಶಿವಾಯ ಶ್ಲೋಕವನ್ನು ಒಂದು ಸುಮಾರು ಒಂದು 108 ಅಥವಾ ಒಂದು 1008 ಅದನ್ನು ಪಠಿಸಿ ನಿಮಗಾಗುವಂಥ ಸಮಸ್ಯೆಗಳಿಗೆ ಸ್ವಲ್ಪ ಒಂದು ರೀತಿಯಾದಂಥ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮದಲ್ಲಿ ಕನ್ಯಾ ರಾಶಿಯರ ರಾಶಿ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.